ಯಾತಕ್ಕೋಸ್ಕರ ಸೇರಿದ್ದೀರಿ ಅಂತಕ್ಕಂಥದ್ದು ನಮಗೆ ಗೊತ್ತಿದೆ. ಡಿ.ಎಂ. ಗೌಡ ಅವರು ವೈದ್ಯಾಧಿಕಾರಿಯಾಗಿ 2009ರಿಂದ ಕಳೆದ 15-16 ವರ್ಷದಿಂದ ಕೆಲಸ ಮಾಡ್ತಾಯಿದ್ದಾರೆ. ಅವರ ವರ್ಗಾವಣೆ ವಿಚಾರ ಸರ್ಕಾರದ ಮಟ್ಟದಲ್ಲಿ ಏನು ತೀರ್ಮಾನ ಮಾಡಿದ್ದಾರೆ ಅಂದರೆ, ಮೊದಲೆಲ್ಲ ಯಾರಿಗೆ ಯಾವ ಜಾಗ ಬೇಕು MLAಗಳು ಹೇಳಿದ್ರೆ, ಮಂತ್ರಿಗಳು ಹೇಳಿದರೆ ಜಾಗ ಮಾಡ್ತಾಯಿದ್ರು. ಈ ಸರಿ ಏನಾಗಿದೆ ಅಂದರೆ, ಕೌನ್ಸಿಲಿಂಗ್ ಅಂತೇಳಿ ನಿಮಗೆ ಗೊತ್ತಾಗೋದಿಲ್ಲ ಕೌನ್ಸಿಲಿಂಗ್ ಅಂದರೆ ಏನು ಅಂತೇಳಿ. ಅಂದರೆ ಯಾರು ಎಷ್ಟೋ 5 ವರ್ಷ ಆದಾರ, 10,
ಇಲ್ಲ ಇಲ್ಲ, 5 ಇಯರ್ಸ್ ಅಂತ.
3 ವರ್ಷ, 3 ವರ್ಷ ಆದಮೇಲೆ ಇದಿಲ್ಲರಪ್ಪ, 3 ವರ್ಷ ಆದಮೇಲೆ ಯಾರಾದರೂ ವರ್ಗಾವಣೆಗಳನ್ನು ಮಾಡೋದಕ್ಕೆ ಅರ್ಜಿಗಳನ್ನ ಹಾಕೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಆದ್ದರಿಂದ ಏನಾಗಿದೆ ಅಂದರೆ, ಭಾಳ ದಿವಸದಿಂದ ಇರ್ತಕ್ಕಂಥವ್ರು ಯಾರು ಅಂತೇಳಿ ನೋಡಿದಾಗ ಇವರು 16-17 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಆದ್ದರಿಂದ ಇದೇ ರೀತಿಯಾಗಿ ಒಂದು 20 ಜನ ಇದ್ದಾರೆ, 20 ಜನ ಇದ್ದಾರೆ. ನಾನು ಮಂತ್ರಿಗೆ ಹೇಳಿದ್ದೀನಿ, ನೆನ್ನೆ ಕಾರ್ಯದರ್ಶಿಗಳಿಗೂ ಹೇಳಿದ್ದೀನಿ, ಆಯುಕ್ತರಿಗೆ ಸುಮಾರು ಒಂದು 3 ಸರಿ ಹೇಳಿದ್ದೀನಿ.
ಕಮಿಷನರ್.
ಅವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಕಾನೂನು ಪ್ರಕಾರ ಲಾಂಗ್ ಸ್ಟ್ಯಾಂಡಿಂಗ್ ಅಂತ ಹೇಳಿದ್ರೆ ಇವರೇ ಅಂತೇಳಿ. ಇವರು ಇಲ್ಲಿ ಇನ್ನೊಂದು ವ್ಯಾಖ್ಯಾನ ಏನು ಮಾಡ್ತಾರೆ, ನಾವು ಕೋರ್ಟ್ಗೆ ಹೋಗಿದ್ವಿ, ಈ ತಾಯಿ ಮಕ್ಕಳ ಆಸ್ಪತ್ರೆ ಬೇರೆ, ಜನರಲ್ ಆಸ್ಪತ್ರೆ ಬೇರೆ ಅಂತೇಳಿ. ಸರ್ಕಾರ ತೀರ್ಮಾನ ಮಾಡಿರೋದು ಜನರಲ್ ಆಸ್ಪತ್ರೆ ಅಧೀನದಲ್ಲಿ ಬರ್ತಕ್ಕಂಥದ್ದು ಈ ಆಸ್ಪತ್ರೆ, ಎರಡೂ ಒಂದೇ. ಆದ್ದರಿಂದ ನಾವು ಸರ್ವೀಸನ್ನು ಯಾವುದಕ್ಕೆ ತಗೋಬೇಕು ಅಂತಂದರೆ ಇಲ್ಲಿ ಜನರಲ್ ಹಾಸ್ಪಿಟ್ಲಾಗಿ ಇರ್ತಕ್ಕಂಥದ್ದು ತಗೋಬೇಕು ಅಂತಕ್ಕಂಥ ದೃಷ್ಟಿಯಿಂದ 15-16 ವರ್ಷ ಆಗ್ತದೆ ಲಾಂಗ್ ಸ್ಟ್ಯಾಂಡಿಂಗ್ ಅಂತೇಳಿ. ಹಾಗಾಗಿ ವರ್ಗಾವಣೆ. ಅದಕ್ಕೆ ಇವತ್ತು ನಾನು ಬೆಳಗ್ಗೆ ಡಾಕ್ಟ್ರ್ ಹತ್ರ ಮಾತಾಡಿದೆ, ಕಮಿಷನರ್ ಹತ್ರ ಕೂಡ ಮಾತಾಡಿದ್ದೀನಿ, ಈಗಲೂ ಕೂಡ ಮಾಡ್ತೀನಿ. ನಿಮ್ಮ ಎದುರಿಗೆ ಎಲ್ಲಿ ತಗೊಳಪ್ಪ ಕಮಿಷನರ್ ತಗೊಳ್ಳೋ, ಈಗಲೂ ಮಾತಾಡ್ತೀನಿ. ನಿಮ್ಮ ಭಾವನೆ ನಮಗೂ ಅರ್ಥ ಆಗ್ತದೆ, ನನಗೂ ಕೂಡ ಗೊತ್ತಿದೆ. ಈ ಆಸ್ಪತ್ರೆಯನ್ನು ಮಾಡಿದ್ದು ನಿಮಗೋಸ್ಕರ ನಾನೇ ಮಾಡಿದ್ದು. ಇದನ್ನು ಯಾವ ಡಾಕ್ಟ್ರುಗಳು ಇಟ್ಕೋಬೇಕು ಅಂತಲ್ಲ ನನಗೂ ಗೊತ್ತಿದೆ. ನಾನು ಬಂದು 2 ವರ್ಷ ಆಗಿತ್ತು, ಏನೂ ತೊಂದರೆ ಆಗಿರಲಿಲ್ಲ. ಏನಾಗಿದೆ ಅಂದರೆ ಸರ್ಕಾರದಲ್ಲಿ ಇದಾಗಿ ಬಂದ ನಿಯಮ ಕಾನೂನು ಪ್ರಕಾರ ತೊಂದರೆ ಆಗಿದೆ. ಅದನ್ನು ಹೇಗೆ ಬಗೆಹರಿಸ್ಬೇಕು ಅಂತಕ್ಕಂಥದ್ರ ಬಗ್ಗೆ ಪ್ರಯತ್ನ ಪಡ್ತೀನಿ. ಈಗ ಬೇಕಾದ್ರೆ ಈಗಲೇ ಎದುರಿಗೆ ನಿಮ್ಮ ಎದುರಿಗೆ ಫೋನ್ ಮಾಡ್ತೇನೆ ಕಮಿಷನರ್ ತಗ. ಹಾಂ,
ಇಲ್ಲ ಇಲ್ಲ, ಬೇಡ ಬೇಡ, ಲೌಡ್ ಸ್ಪೀಕರ್ ಬೇಡ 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 ಬೇಡ, ಲೌಡ್ ಸ್ಪೀಕರ್ ಬೇಡ ಬೇಡ ಬೇಡ.
ಇನ್ನೇನಪ್ಪ ತೀಟೆ ತಿಮ್ಮ, ಆಯಿತು, ನೀವು ಯಾರು
ಸರ್, ಒಂದೇ ಒಂದು ಪ್ರಶ್ನೆ ಇದೆ.
ರೀ, ಸುಮ್ಮನೆ ಯಾರೋ ಮಾತಾಡ್ತಾರೆ ಅಂತ ಮಾಡೋಕ್ಕಲ್ಲ. ನಾನು ಕಾನೂನು ಮಂತ್ರಿ ಆಗಿದ್ದು ನನಗೆ ಗೊತ್ತಿದೆ. ಜನರಲ್ ಹಾಸ್ಪಿಟ್ಲ್ ವ್ಯಾಪ್ತಿನಲ್ಲಿ ಇದು ಬರೋದು. ವ್ಯಾಖ್ಯಾನ ಏನು ಬೇಕಾದ್ರೂ ಮಾಡ್ಬೋದು. ಅದಲ್ಲ, ಇದು
ಬೈಫರ್ಗೇಷನ್, ತಾಯಿ ಮಕ್ಕಳ ಆಸ್ಪತ್ರೆ ಬೈಫರ್ಗೇಷನ್ ಆಗಿದೆ, ಈಗ ಬಂದು 2 ವರ್ಷ ಆಗಿದೆ.
ಇಲ್ಲ, ಬೈಫರ್ಕೇಟ್ ಆಗಿಲ್ಲ. ಅವಾಗ ಒಂದೇನೋ ಒಂದು ಹಿಂದೆ BJP ಕಾಲದಲ್ಲಿ ಏನೋ ಒಂದು ಆರ್ಡ್ರ್ ಮಾಡವ್ರೆ, ಅದು ಸರ್ಕಾರದ ಆದೇಶ ತೀರ್ಮಾನ ಇದೆಯಲ್ಲ, ಇದು ಜನರಲ್ ಹಾಸ್ಪಿಟ್ಲ್ ವ್ಯಾಪ್ತಿನಲ್ಲೇ ಬರ್ತಕ್ಕಂಥದ್ದು.
ಸರ್,
ಏ ನಡಿಯಮ್ಮರ, ಇನ್ನೇ ಇಷ್ಟತಕ್ಕ ಹೇಳಿದ್ನಲ್ಲ.
ಇಲ್ಲ, ಈಗ ಇದ್ರದ್ದೇ ಸಮಸ್ಯೆ ಇದೆ. ಏನಂದ್ರೆ ಈಗ ಆಲ್ಮೋಸ್ಟ್ ಎಲ್ಲೂ ಕರ್ನಾಟಕದಲ್ಲಿ ಎರಡು ಥರ ಒಂದೇ, ಈಗ ನಮ್ಮಲ್ಲೇ ಮಾತ್ರ ಎರಡು ಅಡ್ಮಿನಿಸ್ಟ್ರೇಟಿಂಗ್ ಆಗಿರೋದು. 2023ರಲ್ಲಿ ನೀವೇ ಒಂದು ಲೆಟರ್ ಹಾಕ್ತೀರಾ ಒಂದೇ ಅಡ್ಮಿನಿಸ್ಟ್ರೇಟ್ ಆಗಲಿ ಅಂತ. ಅದೀಗ ಆಲ್ರೆಡಿ ನೀವು ಅಧಿಕಾರದಲ್ಲಿದ್ದರೆ ಅದು ಪ್ರೊಸೆಸಿಂಗ್ ಆದರೆ ಈ ಥರ ಸಮಸ್ಯೆಗಳಾಗಲ್ಲ ಅಂತ.
ಈಗ ನಾನು ಹೇಳ್ತೀನಿ, ಇದು ಜನರಲ್ ಆಗಿರ್ತಕ್ಕಂಥದ್ದು, ರೂಲ್ ಇರ್ತಕ್ಕಂಥದ್ದು ಜನರಲ್ ಹಾಸ್ಪಿಟ್ಲ್ ಏನಿದೆ ಆ ವ್ಯಾಪ್ತಿನಲ್ಲೇ ಬರ್ತಕ್ಕಂಥದ್ದು ಇದೆಲ್ಲದು. ಪ್ರಿಮಿಸಿಸ್ಸು ಒಂದೇ, ಹಾಸ್ಪಿಟ್ಲು ಕೂಡ ಒಂದೇ. ಅದೊಂದು ಅಂಗ ಅಷ್ಟೇ. ತಾಯಿ ಮಕ್ಕಳ ಆಸ್ಪತ್ರೆ ಅಂತಕ್ಕಂಥದ್ದು ಒಂದು ಅಂಗ ಅಷ್ಟೇ. ಆದರೆ ಈಗ ಸರ್ಕಾರದ ನಿಯಮ ಇರ್ತಕ್ಕಂಥದ್ದು ಇದ್ರ ವ್ಯಾಪ್ತಿನಲ್ಲೇ ಬರ್ತದೆ ಅಂಥೇಳಿ ಆ ಕಾರಣಕ್ಕೆ ಅವರು 2009ರಿಂದ ಇರ್ತಕ್ಕಂಥದ್ದನ್ನು ದಾಖಲೆ ತಗೊಂಡು ಈಗ 16 ವರ್ಷ ಆಗಿದೆ ಅಂತೇಳಿ ವರ್ಗಾವಣೆ ಪಟ್ಟಿನಲ್ಲಿ ಸೇರಿಸಿದ್ದಾರೆ. ಇದು ಬೇಡ, ಆಸ್ಪತ್ರೆ ದುಡ್ಡು ಕಾನೂನು ಏನಾರು ಇರಲಿ, ಆಸ್ಪತ್ರೆ ದೃಷ್ಟಿಯಿಂದ ಉಳಿಸಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳಿದ್ದೀನಿ. ಅಲ್ಲ, ಹೆಚ್ಚು ಕಮ್ಮಿ ಒಂದು 4-5 ಸರಿ ಹೇಳಿದ್ದೀನಿ. ನಾವು ಇವರೊಬ್ಬರಿಗೆ ಹೆಂಗೆ ಮಾಡೋದು, 20 ಜನಕ್ಕೂ ಮಾಡಬೇಕಾಗತ್ತೆ ಅಂತೇಳಿ ಅವ್ರ ಸಮಸ್ಯೆ ಇದು ಇರ್ತಕ್ಕಂಥದ್ದು.
Not reachable not reachable ಬರ್ತಾ ಇದೆ.
ಹಾಂ,
ಇಲ್ಲ,
ಯಾರು ಕಮಿಷನ್ರಾ?
ಕಮಿಷ್ನರ್.
Not reachable.
ಅವರೇ ಕೂತು.